ಈ ಮಳೆಗಾಲದೊಳಗೆ ನಮ್ಮ ಕೈಯು ಕಾಲು ಎಲ್ಲ ಬಿರುಕು ಬಿಟ್ಟಿರ್ತಾವೆ ರೀ, ಅಂದ್ರೆ ಒಡೆದಿರ್ತಾವೆ, ಡ್ರೈ ಆಗಿರ್ತಾವೆ, ಸ್ಕಿನ್ ಎಲ್ಲ ಭಾಳ ಒಂಥರ ಪ್ಯಾಚಿ ಪ್ಯಾಚಿ ಆಗಿರುತ್ತೆ, ಭಾಳ ಅಂದ್ರೆ ಭಾಳ ಡ್ರೈ ಆಗುತ್ತೆ. ಏನು ಹಚ್ಕೊಂಡ್ರು ಜಲ್ದಿನೇ ಹೋಗ್ತಾ ಇರೋದಿಲ್ಲ. ಒಂದು ವೇಳೆ ಹಚ್ಕೊಂಡ್ರು ಆ ಟೈಮ್ಗೆ ಒಂದು ಸ್ವಲ್ಪ ಚಂದ ಕಾಣಿಸುತ್ತೆ, ಮತ್ತು ಅದೇ ಒಂದು ಹಳೆಯ ಒಂದು ಸ್ಕಿನ್ನನ್ನೇ ಬರುತ್ತೆ ರೀ. ಸೊ ಅದಕ್ಕೆಲ್ಲ ಹೇಳಿ ಮಾಡಿಸಿದಂಥ ಸೂಪರಾಗಿರುವಂಥ ಒಂದು ರಾಮಬಾಣ ಒಂದು ಮನೆ ಮದ್ದು ಅಂತ ಹೇಳ್ಬೋದು ಈ ಒಂದು ರೆಮಿಡಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಇಲ್ಲಾಂದ್ರೆ ನಿಮಗೆ ಡೌಟು ಜಾಸ್ತಿ ಬರ್ತಾವೆ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ಮೇಡ್ ರೆಮಿಡಿ ರೀ, ನಿಮಗೆ ಈಸಿಯಾಗಿ ಕಿಚನ್ ಒಳಗೆ ಆರಾಮಾಗಿ ಸಿಗ್ತಾವೆ. ಭಾಳ ಒಂದು ಈಸಿ ಅಂದರೆ ಈಸಿ ವೇ ಒಳಗೆ ಮಾಡಿ ತೋರಿಸ್ಲಿಕ್ಕತ್ತೀನಿ. ನಿಮ್ಮ ಕೈಯು ಕಾಲು ನೀವು ಒಡಿದೇ ಇರುವಂಗೆ ಈ ಚಳಿಗಾಲದೊಳಗೆ ಸೂಪರಾಗಿ ಗ್ಲೋಯಿಂಗ್ ಆಗಿ ಬ್ರೈಟ್ನಿಂಗ್ ಕೂಡ ಆಗುತ್ತೆ ಈ ಒಂದು ಹೋಮ್ ರೆಮಿಡಿ. ಬರೀ ಕ್ಯೂರ್ ಆಗೋದೊಂದು ಅಲ್ರಿ, ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮತ್ತು ಟೈಟ್ನಿಂಗ್ ಆಮೇಲೆ ಬ್ರೈಟ್ನಿಂಗ್ ಕ್ಲಿಯರಾಗಿ ಮಾಡುವಂಥ ಒಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ. ರೂಪಾಯಿ ಖರ್ಚಿಲ್ದಂಗೆ ನೀವು ಕಿಚನ್ ಒಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ, ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ. ಸೊ ನಡೀರಿ ಫಟಾಫಟ್ ಅಂತ ಮಾಡ್ಕೊಂಬಂದ್ಬಿಡು. ನಾನು ಸ್ವಲ್ಪ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಒಂದು ವೇಳೆ ನಿಮಗೆ ಎಲ್ಲಾದರೂ ತಿಳಿಲಿಲ್ಲ, ಡೌಟ್ ಇದ್ದರೆ ನೀವು ಮೆಸೇಜ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ ರೀ. ನಾನಿಲ್ಲಿ ಒಂದು ಬೌಲ್ ತೊಗೊಂಡೀನಿ. ಬೌಲ್ಗೆ ನಾನಿಲ್ಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನೇ ತೊಗೊಳ್ರಿ, ಬೇರೆ ಯಾವುದನ್ನು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಪ್ಯಾರಾಚೂಟ್ ಅವ್ರದ್ದೇ ತೊಗೊಳಿತೀನಿ, ನೀವು ಕೂಡ ಪ್ಯಾರಾಚೂಟ್ ಅವ್ರದ್ದು ತೊಗೊಳ್ರಿ. ಒಳ್ಳೆ ಒಂದು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಮಾಡಲಿಕ್ಕೆ ಇದು ಒಳ್ಳೆ ಕೆಲಸ ಮಾಡುತ್ತೆ ರೀ ಈ ಒಂದು ವಿಂಟರ್ ಸೀಸನ್ ಒಳಗೆ, ಅಂದರೆ ಈ ಒಂದು ಚಳಿಗಾಲದೊಳಗೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ ಅಂದರೆ ಜೇನುತುಪ್ಪ, ನಿಮ್ಮ ಹತ್ರ ಯಾವುದು ಬ್ರ್ಯಾಂಡ್ ಅದ ನೀವು ಅದನ್ನೇ ಯೂಸ್ ಮಾಡ್ಕೊಳ್ರಿ, ಅದೇ ಇದೆ ಅಂತ ಹೇಳಕ್ಕೆ ಹೋಗ್ಬ್ಯಾಡ್ರಿ. ನಾ ಮೊನ್ನೆ ವಿಡಿಯೋಸ್ ಎಲ್ಲ ಹಾಕಿದ್ನಿ, ಅದ್ರೊಳಗೆ ಭಾಳ ಜನ ಕೇಳಿಕತ್ತಿದ್ದಂಗೆ ನೀವು ಹನಿದೇ ಯಾಕೆ ಒಂದು ತೋರಿಸ್ತೀರಿ ಹೊಳ್ಳ ಮಳ್ಳ ವಿಡಿಯೋ ಒಳಗೆ, ಆಮೇಲೆ ಕಾಫಿನೇ ಯಾಕೆ ಅದೇ ಕಾಫಿನೇ ಅದೇ ಬ್ರ್ಯಾಂಡನ್ನೇ ಯಾಕೆ ತೋರಿಸ್ತೀರಿ ಅಂಥೇಳಿ ನಾನಿಲ್ಲಿ ಯಾವ ಅಡ್ವರ್ಟೈಸ್ಮೆಂಟನ್ನು ಮಾಡ್ಲಿಕ್ಕತ್ತೀರೇನೋ ಅಂತ ಕೇಳಿಕತ್ತಿದ್ರಿ. ಸೊ ನಾನಿಲ್ಲಿ ಯಾವ ಅಡ್ವರ್ಟೈಸ್ಮೆಂಟನ್ನು ಮಾಡ್ಲಿಕ್ಕತ್ತಿಲ್ಲ ರೀ, ಅಂಥ ಆಫರ್ ಇನ್ನೂ ಬಂದಿಲ್ಲ. ಸೊ ನಾನಿಲ್ಲಿ ಅವು ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ ಎಲ್ಲ ಕಡೆಯೂ ಅನ್ನೋ ಸಲುವಾಗಿ ನಾನು ತೋರಿಸ್ತಿರ್ತೀನಿ. ಸೊ ನೀವು ಕೂಡ ಬೇರೆ ಬ್ರ್ಯಾಂಡನ್ನು ಯೂಸ್ ಮಾಡಬಹುದು, ಅದೇ ಇದೆ ಅಂತ ಏನಿಲ್ಲ. ಈ ಹನಿ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಹೊಳಪು ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ. ನಮ್ಮ ಸ್ಕಿನ್ನನ್ನು ಹೈಡ್ರೇಟು ಆಮೇಲೆ ಟೈಟ್ನಿಂಗ್ ಬ್ರೈಟ್ನಿಂಗ್ ಮಾಡಲಿಕ್ಕೆ ಒಳ್ಳೆ ಕೆಲಸ ಮಾಡುತ್ತೆ. ಗ್ಲೀಸ್ರಿನೂ ಅಷ್ಟೇ ನಮ್ಮ ಸ್ಕಿನ್ನನ್ನು ಟ್ಯಾನಿಂಗ್ ತೆಗೆದು ಹಾಕೋತ್ರಿ, ನಮ್ಮ ಸ್ಕಿನ್ನನ್ನು ಹೀಲ್ ಮಾಡುತ್ತೆ, ಒಳ್ಳೆ ಒಂದು ಪ್ರಾಪರ್ಟಿ ಅದ ರೀ ಅದ್ರೊಳಗೆ. ಸೊ ಅದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಕಿಚನ್ನಲ್ಲಿ ಯೂಸ್ ಮಾಡುವಂಥ ಟರ್ಮರಿಕ್ ಪೌಡರ್, ಹಲ್ದಿ ಅಂದ್ರೆ ಅರಿಶಿಣ ತೊಗೊಂಡೀನಿ. ಕಿಚನಲ್ಲಿ ಯೂಸ್ ಮಾಡೋಂಥದ್ದನ್ನೇ ತೊಗೊಳ್ರಿ. ನಿಮಗೆ ಭಾಳ ಅಂದ್ರೆ ಭಾಳ ಈಸಿ ಅವೈಲೇಬಲ್ ಅದಾವೆ ರೀ. ನಿಮ್ಮ ಕಿಚನ್ನಾಗ ಆರಾಮಾಗಿ ಸಿಗ್ತಾವೆ ರೀ. ಅದೇ ಅಲ್ರಿ, ಭಾಳ ಈಸಿ ಅದ ಅಲ್ರಿ. ನಿಮಗೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಕ್ವಾಂಟಿಟಿ ಅಂದ್ರೆ ನೀವು ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ರಿ. ಇದನ್ನು ಈ ಥರ ಜಾಸ್ತಿ ಮಾಡಿಕೊಂಡು ನೀವು ಒಂದು ಡಬ್ಬ ಒಳಗೆ ಹಾಕ್ಕೊಂಡು ಇಟ್ಕೊಳ್ಬೋದು, ಇದು ಕೆಡೋದಿಲ್ಲ ರೀ. ನಾನಿಲ್ಲಿ ಸಕ್ಕರೆ ತೊಗೊಂಡೀನಿ. ಸೊ ಸಕ್ಕರೆ ನೀವು ಸ್ವಲ್ಪ ನಾನಿಲ್ಲಿ ಮಿಕ್ಸಿ ಹಾಕ್ಕೊಂಡು ಅದನ್ನು ಪೌಡರ್ ಮಾಡ್ಕೊಂಡು ತೊಗೊಂಡೀನಿ ರೀ. ನೀವು ಕೂಡ ಮಿಕ್ಸಿ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡು ತೊಗೊಳ್ರಿ. ಸೊ ಅದನ್ನು ಕೂಡ ನಾವು ಇಲ್ಲಿ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡೋಣ. ಈ ಥರ ಈ ಸಕ್ಕರೆ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡಲಿಕ್ಕೆ, ನಮ್ಮ ಸ್ಕಿನ್ನಲ್ಲಿ ಇರುವಂಥ ವರ್ಷಗಟ್ಟಲೆ ಜಮಾ ಆಗಿರುವಂಥ ನಮ್ಮ ಸ್ಕಿನ್ನಲ್ಲಿ ಹೊಲಸು ಅಂದ್ರೆ ಡೆಡ್ ಸ್ಕಿನ್, ಡೆಡ್ ಸೆಲ್ಸ್ ಅಂತ ಹೇಳ್ತಾರೆ, ಸತ್ತ ಜೀವಕೋಶಗಳನ್ನ ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ ಈ ಒಂದು ಸಕ್ಕರೆ. ಸೊ ಇದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಪ್ಪ ನಾ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಅಂದ್ರೆ ನೀವು ಹೋಗಿ ಗೂಗಲ್ನೇ ಸರ್ಚ್ ಮಾಡ್ಬೋದು ರೀ. ನಾ ಎಲ್ಲ ಹೇಳ್ಕೊತ ಕುಂತ್ರೆ ಇದು ಭಾಳ ಲಾಂಗ್ ಆಗುತ್ತೆ ವಿಡಿಯೋ. ಹಾಗಾಗಿ ಸ್ವಲ್ಪ ನಾನು ಅವ್ರ ಬಗ್ಗೆ ಹೇಳೀನಿ, ಡೌಟ್ ಇದ್ದರೆ ಕೇಳ್ಬೋದು ಅಂತಲೂ ಕೂಡ ನಾ ಹೇಳಿದ್ದೀನಿ ಇಲ್ಲಿ. ಇದನ್ನು ಸಹಿತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ನಾ ಇಲ್ಲಿ ಬ್ರೂ ಕಾಫಿ, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಅದನ್ನು ತೊಗೊಳ್ರಿ. ನಾನು ಅದಕ್ಕೆ ಹೇಳಿದೆ ಮೊದಲೇ, ನಾ ಇಲ್ಲಿ ಯಾವ ಅಡ್ವರ್ಟೈಸ್ಮೆಂಟು ಮಾಡ್ಲಿಕ್ಕತ್ತಿಲ್ಲ. ಸೊ ಹಾಗಾಗಿ ನಿಮ್ಮ ಹತ್ರ ಯಾವುದಾದ್ರು ನೀವು ಯೂಸ್ ಮಾಡ್ಕೊಳ್ರಿ. ಸೊ ಇದನ್ನು ಕೂಡ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ಳಿಕತ್ತೀನಿ. ಕಾಫಿ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದರೊಳಗೂ ಈ ಒಂದು ರೆಮಿಡಿ ಒಳಗೆ ಕಾಫಿ ಯೂಸ್ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ನ ಟೈಟ್ನಿಂಗ್ ಆಮೇಲೆ ಬ್ರೈಟ್ನಿಂಗ್ ಆಗೋದ್ರಿಂದ, ಗ್ಲೋಯಿಂಗ್ ಆಗೋದ್ರಿಂದ ಯಾರು ತಡೆಯೋಕ್ಕಾಗೋದಿಲ್ಲ ರೀ. ನಿಮ್ಮ ಸ್ಕಿನ್ ಇಷ್ಟೊಂದು ನುಣುಪಾಗಿ ಇಷ್ಟೊಂದು ಹೊಳಪಾಗಿ ಕಾಣಿಸುತ್ತೆ ಖರೆ ಅಂದ್ರೆ ಜಸ್ಟ್ ನೀವು ಒಂದು ಸಲ ಅಪ್ಲಿಕೇಶನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಅದ್ರ ರಿಸಲ್ಟ್ ಜಲ್ದಿನ ಗೊತ್ತಾಗುತ್ತೆ ರೀ, ತಕ್ಷಣಕ್ಕೆ ಗೊತ್ತಾಗೈತಿ. ಇನ್ನು ಡೈಲಿ ಇದನ್ನ ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ನಿಮ್ಮನ್ನ ಗುರ್ತ ಹಿಡಿಯೋದಿಲ್ಲ ರೀ ಯಾರು. ಅಂದ್ರೆ ಈಗ ಒಂದು 2 ತಿಂಗಳು 1 ತಿಂಗಳು ಹಿಂದೆ ಏನು ನೋಡಿರ್ತಾರಲ್ರಿ, ಅವರು ಸಹಿತ ಹೌಹಾರ್ತಾರೆ ನಿಮ್ಮ ಈ ಒಂದು ಕಲರ್ ನೋಡಿ. ಅಷ್ಟೊಂದು ಬ್ರೈಟ್ನಿಂಗ್ ಆಗುತ್ತೆ, ಅಷ್ಟೊಂದು ಗ್ಲೋಯಿಂಗ್ ಆಗುತ್ತೆ. ನಾವಿಲ್ಲಿ ಇದನ್ನು ಕೈ ಮತ್ತು ಕಾಲಿಗೆ ಅಷ್ಟೇ ಯೂಸ್ ಮಾಡ್ಲಿಕ್ಕತ್ತೀವಿ. ಸೊ ಹಾಗಾಗಿ ನಾನಿಲ್ಲಿ ಲಿಂಬೆಹಣ್ಣು ರಸನ ಯೂಸ್ ಮಾಡ್ಲಿಕ್ಕತ್ತೀನಿ ರೀ. ಲಿಂಬೆಹಣ್ಣು ರಸ ನೀವು ಆ್ಯಡ್ ಮಾಡ್ಕೊಳ್ಬಹುದು, ಯಾಕಂದ್ರೆ ಆಮೇಲೆ ಕೈಗೆ ಕಾಲಿಗೆ ಹಚ್ಕೊಳ್ಳಿ ಅಂತ ಹೇಳಿದೆ. ಮುಖಕ್ಕೆ ಹಚ್ಕೊಳ್ಳೋದಾದ್ರೆ ಇಲ್ಲಿ ಲಿಂಬೆಹಣ್ಣು ನಾವು ಆ್ಯಡ್ ಮಾಡೋದಿಲ್ಲ ರೀ, ಯಾಕಂದ್ರೆ ಪ್ರತಿಯೊಬ್ಬರಿಗೆ ಆಗಿ ಬರುತ್ತೆ, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಆಗಿ ಬರೋದಿಲ್ಲ. ಹಾಗಾಗಿ ನಾವು ಕೈ ಕಾಲು ಮಾಡೋದ್ರಿಂದ ನಾವಿಲ್ಲಿ ಲಿಂಬೆಹಣ್ಣು ರಸನ ಯೂಸ್ ಮಾಡ್ಲಿಕ್ಕತ್ತೀವಿ. ಆಮೇಲೆ ಕೈ ಕಾಲಿಗೆ ಅಂತಲೇ ನಾನು ಇದನ್ನು ತೋರಿಸ್ಲಿಕ್ಕತ್ತೀನಿ. ಸೊ ನನ್ನ ಕಾಲಿಗೆ ನಾನು ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ. ನನ್ನ ಹಿಂಬಡನೂ ಕೂಡ ಒಡೆದವ್ರಿ ಸ್ವಲ್ಪ, ಸೊ ಅವುಗಳಿಗೆ ನಾನು ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ. ಇಲ್ಲಿ ನಾನು ವಿಡಿಯೋನ ಎಲ್ಲಿ ಎಡಿಟ್ ಮಾಡಿಲ್ಲ, ಸ್ವಲ್ಪ ಫಾಸ್ಟಾಗಿ ಓಡಿಸೀನಿ ರೀ, ಯಾಕಂದ್ರೆ ನಿಮಗೂ ಬೇಸರ ಆಗಬಾರ್ದು ನೋಡೋರಿಗೆ ಅಂಥೇಳಿ. ಸೊ ಭಾಳ ಜನ ಕೇಳಿಕತ್ತಿದ್ರಿ, ನಿಮ್ಮನ್ನೇ ಅಂದರೆ ವಿಡಿಯೋ ಒಳಗೆ ನೀವು ಕೂಡ ನಿಮ್ಮನ್ನು ಕೂಡ ತೋರಿಸ್ರಿ, ನಿಮ್ಮ ಸ್ಕಿನ್ನು, ನಿಮ್ಮ ಹೇರ್ಸು, ನಿಮ್ಮ ಫೇಸ್ ಅಂತೇಳಿ. ಸೊ ಆಲ್ರೆಡಿ ನಾನು ಭಾಳ ವಿಡಿಯೋ ಒಳಗೆ ತೋರಿಸೀನಿ. ಸೊ ಹಾಗಾಗಿ ನನ್ನ ಕಾಲಿಗೆನೇ ನಾನು ಹಚ್ಕೊಂಡು ಇಲ್ಲಿ ತೋರಿಸ್ಲಿಕ್ಕತ್ತೀನಿ.
ಇಲ್ಲಿ ಕ್ಯಾಮ್ರಾ ಒಳಗೆ ಚೆನ್ನಾಗಿ ಚಂದ ಅಂದ್ರೆ ಚಂದ ಕಾಣಿಸಾತಿಲ್ಲ ಗೊತ್ತಿಲ್ಲ ರೀ, ಯಾಕಂದ್ರೆ ನನ್ನ ಹಿಂಬಡಾನು ಒಡೆದಿದ್ದಾವೆ. ಸೊ ಅದಕ್ಕೆ ನಾನಿಲ್ಲಿ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಆಮೇಲೆ ಇದನ್ನು ಚೆನ್ನಾಗಿ ಹಚ್ಕೊಂಡು ನೀವು ಒಂದು 10 ನಿಮಿಷ ಮಸಾಜ್ ಮಾಡಿಕೊಳ್ರಿ. ಅಂದ್ರೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು 10 ನಿಮಿಷ 15 ನಿಮಿಷ ಇದನ್ನ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಂಬಿಡ್ರಿ. ಇದನ್ನೆಲ್ಲ ನೀವು ಮಾಡಿಕೊಂಡು ಒಂದು ಡಬ್ಬಿ ಒಳಗೆ ನಿಮ್ಮ ಬಾತ್ರೂಮ್ನಾಗ ಇಟ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಸೂಪರಾಗಿರುತ್ತೆ. ಇದು ಕೆಡೋದು ಇಲ್ಲರಿ, ಏನೂ ಆಗೋದಿಲ್ಲ. ಯಾಕಂದರೆ ಎಲ್ಲ ಆಯುರ್ವೇದಿಕ್ ಆಗಿದಾವೆ, ಆಮೇಲೆ ಈಸಿ ಆಗಿದಾವೆ, ಮನೆಯೊಳಗೆ ಭಾಳ ಅವೈಲೇಬಲ್ ಆಗಿದಾವೆ ರೀ. ಈಸಿಯಾಗಿ ಸಿಗ್ತಾವೆ ನಿಮಗೆ. ಪ್ರತಿಯೊಬ್ಬರಿಗೆ ಈಸಿಯಾಗಿ ಸಿಗಲಿ, ಈಸಿಯಾಗಿ ಇರಲಿ, ಅವ್ರ ಸ್ಕಿನ್ನನ್ನು ಕೂಡ ಗ್ಲೋಯಿಂಗ್, ಬ್ರೈಟ್ನಿಂಗ್, ಟೈಟ್ನಿಂಗ್ ಆಗಿ ಮಾಡ್ಕೊಳ್ಳಿ ಅನ್ನೋ ಸಲುವಾಗಿ ನಾ ಇಲ್ಲಿ ಭಾಳ ಈಸಿ ವೇ ಒಳಗೆ ತೋರ್ಸೀನಿ ರೀ. ಭಾಳ ಒಳ್ಳೆ ಒಂದು ಅಂದ್ರೆ ಭಾಳ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನು ಕೂಡ ನಾನಿಲ್ಲಿ ಯೂಸ್ ಮಾಡೀನಿ. ನಾನಿದನ್ನು ಕೈಗೆ ಕೂಡ ಹಚ್ಕೊಂಡು ತೋರಿಸ್ತೀನಿ, ಯಾಕಂದ್ರೆ ನಿಮ್ಗೆ ಯಾವ ಡೌಟು ಬರೋದು ಬೇಡ ಅಂಥೇಳಿ. ವಾವ್, ನೋಡ್ಬೋದು ರೀ ನೀವು ನನ್ನ ಸ್ಕಿನ್ನ ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ ಅಂಥೇಳಿ, ಹೌದಲ್ರಿ? ಸೊ ಅನ್ನಿಸ್ತಲ್ಲ ನಿಮಗೂ ಕೂಡ ನಮ್ಮ ಒಂದು ನಿಮಗೆ ಒಂದು ಡಿಫ್ರೆನ್ಸ್ ಕಾಣಿಸ್ಲಿ, ಒಂದು ಸ್ಕಿನ್ನಿಂದ ರಿಸಲ್ಟ್ ಕಾಣಿಸ್ಲಿ ಅನ್ನೋ ಸಲುವಾಗಿ ನನ್ನ ಕೈಗೆ ನನ್ನ ಕಾಲಿಗೆನೇ ಹಚ್ಕೊಂಡು ತೋರ್ಸೀನಿ ರೀ. ಸೊ ಮತ್ತೆ ಮತ್ತೆ ಡೌಟ್ ಪಡೋದೇ ಬೇಡ ನಿಮಗೆ. ಸೊ ನಿಮ್ಮ ಕೈಗೆ ಹಚ್ಕೊಂಡು ತೋರಿಸ್ರಿ, ನಿಮ್ಮ ಕಾಲಿಗೆ ಹಚ್ಕೊಂಡು ತೋರಿಸ್ರಿ ಅಂತ ಸೊ ಹಚ್ಕೊಂಡು ತೋರ್ಸೀನಿ ರೀ. ಇನ್ನು ಯಾರು ನನ್ನ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಮತ್ತು ಯಾವುದಾದ್ರು ನಿಮಗೆ ವಿಡಿಯೋಸ್ ಬೇಕು ಅಂತ ಅನಿಸಿದರೆ ಚಿಕ್ಕದಾಗಿ ಕಮೆಂಟ್ ಮಾಡಿರಿ, ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನಿಮ್ಮ ಎಲ್ಲ ಒಂದು ಅಭಿಮಾನದಿಂದ ನಾನಿವತ್ತು 30,000 ಸಬ್ಸ್ಕ್ರೈಬರ್ ಕ್ರಾಸ್ ಮಾಡೀನಿ ರೀ. So thank you, thank you, thank you so much ರೀ ಎಲ್ಲರಿಗೂ. ನಿಮ್ಮ ಒಂದು ಪ್ರೀತಿಯಿಂದ ಮತ್ತೆ ಮತ್ತೆ ಎಷ್ಟು ಹೇಳಿದ್ರು ಕಡಿಮೆನೇ ರೀ. ಸೊ ಇಷ್ಟೊಂದು ಸ್ಕಿನ್ ಬ್ರೈಟ್ನಿಂಗ್, ಟೈಟ್ನಿಂಗ್, ಕ್ಲಿಯರಿಂಗ್ ಆಗುತ್ತೆ ರೀ ಇದು. ನಿಮ್ಮ ಕೈ ಕಾಲೊಳಗೆ ಹಳೆ ಕಪ್ಪು ಕಲೆ ಯಾವುದು ಇದ್ದೀರ ಜಲ್ದಿನ ಕಿತ್ಕೊಂಡು ಹೋಗುತ್ತೆ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ಮೇಡ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ಇದನ್ನು ಹೇಳ್ದೆ ನಿಮಗೆ, ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು 10ರಿಂದ 15 ನಿಮಿಷ ಇದನ್ನು ಹಚ್ಕೊಂಡು ಮಸಾಜ್ ಮಾಡಿಕೊಂಡು ನೀವು ಸ್ನಾನ ಮಾಡ್ಬೋದು. ಇದನ್ನು ವೀಕ್ಲಿ 2 to 3 times ಬೇಕಿದ್ದರೂ ಮಾಡ್ಬೋದು. ಇಲ್ಲಪ್ಪ ನಮಗೆ ಹತ್ರ ಟೈಮ್ ಅದ ಅಂದರೆ ನೀವು ಡೈಲಿ ಕೂಡ ಮಾಡ್ಬೋದು. ಬಟ್ ಇದನ್ನು ಫೇಸ್ಗೆ ಅಂತ ನಾನು ಹೇಳಿಲ್ಲ, ನಾನು ಕೈ ಮತ್ತು ಕಾಲಿಗೆ ಅಂತ ಅಷ್ಟೇ ಹೇಳೀನಿ. ಮತ್ತು ನನಗೆ ಕಮೆಂಟ್ಸ್ ಹಾಕಲಿಕ್ಕೆ ಹೋಗಬ್ಯಾಡ್ರಿ, ಅಕ್ಕ ಇದನ್ನು ಫೇಸ್ಗೇನು ಹಚ್ಕೋಬೇಕಾ ಅಂತೇಳಿ. ಯಾಕಂದ್ರೆ ನೀವು ಫುಲ್ ವಿಡಿಯೋ ನೋಡಿರೋದಿಲ್ಲ ರೀ. ಸೊ ಹಾಗಾಗಿ ನಿಮಗೆ ಡೌಟ್ ಬರ್ತಾ ಇರ್ತಾವೆ. ಸೊ ನಾ ಇದನ್ನ ಕೈಗೆ ಕೂಡ ಹಚ್ಕೊಂಡು ತೋರಿಸ್ತೀನಿ ನಿಮಗೆಲ್ಲ. ಸನ್ ಟ್ಯಾನ್ ಆಗಿದೆ ಎಲ್ಲ ಕೂಡ ಹೋಗುತ್ತೆ ರೀ ಇದು. ವಾವ್, ಸೂಪರ್ ಆಗಿದೆ ರೀ. ಮತ್ತು ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ಭಾಳ ಈಸಿ ವೇ ಒಳಗೆ ನಿಮ್ಮ skin tightening, brightening, glowing, sun tan, pigmentation ಎಲ್ಲನೂ ಮಾಯ ಆಗುವಂಥ ಸೂಪರ್ ಆಗಿರುವಂಥ ಖರ್ಚು ಜಾಸ್ತಿ ಇಲ್ಲದೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಬರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್.